ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹಾಗೆ ತುಂಬ ಸಂತೋಷ ಆಗ್ತಿದೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟು ದೊಡ್ಡವರು ಚಿಕ್ಕವರು ಮರ್ಯಾದೆಯಿಂದ ಹಿಡಿದು ಪ್ರತಿಯೊಂದು ಎಲ್ಲ ಜೀವನ ಶೈಲಿನೇ ಅವ್ರದ್ದು ಅಷ್ಟು ಕಂಫರ್ಟಾಗಿ ಚೆನ್ನಾಗಿಲ್ಲ ಅನ್ನಿಸ್ತಾ ಇದೆ. ಸೊ ಇಂಥ ಕಾರ್ಯಕ್ರಮಗಳು ತುಂಬ ಉಪಯುಕ್ತವಾಗುತ್ತೆ ಮಕ್ಕಳಿಗೆ ಮತ್ತು ನಮ್ಮಂಥ ದೊಡ್ಡವ್ರಿಗೂ ಕೂಡ ಉಪಯುಕ್ತವಾಗಿರೋಂಥ ಕಾರ್ಯಕ್ರಮ ಇದು. ಆ, ಇದು ಒಂದು ಇಪ್ಪತ್ತೆಂಟು ದಿನ ಇರುತ್ತೆ. ಬಟ್ ಎಲ್ಲೆಲ್ಲಿ ಆಗುತ್ತೆ ಅನ್ನೋದನ್ನ ಈಗಾಗಲೇ ಅವರು ಇನ್ವಿಟೇಷನ್ ಡೀಟೇಲ್ಸ್ ಕಳಿಸ್ಬಿಟ್ಟಿದ್ದಾರೆ. ಆ ಮಕ್ಕಳು ಒಂದು ಕುಟುಂಬ ಸಮೇತ ಈ ಕಾರ್ಯಕ್ರಮಕ್ಕೆ ಬಂದು ಕುತ್ಕೊಂಡು ಒನ್ ಅವರ್ ಈ ಕಾರ್ಯಕ್ರಮ ಅಟೆಂಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ವಿಚಾರಗಳನ್ನ ತಿಳ್ಕೊಬೋದು. ಅದರಲ್ಲೂ ಚಟ್ನಳ್ಳಿ ಮಹೇಶಣ್ಣವರು ತುಂಬ ಅದ್ಭುತವಾದ ವಾಗ್ಮಿಗಳು. ಅವರ ಮಾತಿನೊಂದಿಗೆ ನನ್ನ ಗಾಯನ, ಆ ಎರಡೂ ಸೇರಿದ್ರೆ ತುಂಬ ಅದ್ಭುತವಾದ ಕಾರ್ಯಕ್ರಮ ಅಂತ ನನಗನ್ಸುತ್ತೆ. ಆ ಬಂದವರು ನೋಡಿ, ಅದನ್ನು ನೋಡಿ ಅನುಭವಿಸ್ಕೊಂಡು ಆ ಕಾರ್ಯಕ್ರಮನ ಸವಿನ ಸವಿಬೋದು ಅಂತೇಳಿ ನನ್ನ ಅನಿಸಿಕೆ. ತುಂಬ ಖುಷಿ ಆಗ್ತಾ ಇದೆ. ಇಂಥ ಕಾನ್ಸೆಪ್ಟು ಈಗಿನ ಈ ಸಮಾಜಕ್ಕೆ ಬೇಕಾಗಿರುವಂಥ ಕಾರ್ಯಕ್ರಮ ಇದು.
Thank you so much.
Thank you.